ಎಸ್, ಅಥಣಿಯಿಂದ ಒಂದು ಬ್ರೇಕಿಂಗ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇರುವಂಥದ್ದು. ಹಳ್ಳ ದಾಟಲು ಹೋಗಿ ಇಬ್ಬರು ಮಕ್ಕಳು ದಾರುಣ ಸಾವನ್ನಪ್ಪಿದ್ದಾರೆ. ಜೊತೆಯಲ್ಲಿ ಓರ್ವ ಗಂಭೀರ ಗಾಯಗೊಂಡಿದ್ದಾನೆ. ಎತ್ತಿನ ಗಾಡಿಯಲ್ಲಿ ಅಗ್ರಣಿ ಹಳ್ಳ ದಾಟಲು ಹೋಗಿ ಈ ಅನಾಹುತ ಸಂಭವಿಸಿರುವಂಥದ್ದು. ಈ ಅನಾಹುತಕ್ಕೆ ಇಬ್ಬರು ಬಲಿಯಾಗಿದ್ದಾರೆ. ಜೊತೆಯಲ್ಲಿ ಓರ್ವ ಗಂಭೀರ ಗಾಯಗೊಂಡಿದ್ದಾನೆ. ಇನ್ನು ಮಾಡದ ತಪ್ಪಿಗೆ ಉಸಿರು ಚೆಲ್ಲಿದ ಮಕ್ಕಳು. ಇನ್ನು ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ತಂದೆಯ ಮುಂದೆಯೇ ಇಬ್ಬರು ಮಕ್ಕಳು ದಾರುಣ ಸಾವನ್ನಪ್ಪಿರುವಂಥದ್ದು. ಜೊತೆಯಲ್ಲಿ ಓರ್ವ ಗಂಭೀರ ಗಾಯಗೊಂಡಿದ್ದಾನೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂಥದ್ದು. ಇನ್ನು ಸ್ಥಳಕ್ಕೆ ಅಥಣಿ ಅಗ್ನಿಶಾಮಕ ಹಾಗೂ ಪೊಲೀಸ್ ಇಲಾಖೆ ದೌಡಾಯಿಸಿದ್ದಾರೆ. ಹಳ್ಳ ದಾಟಲು ಹೋಗಿ ಇಬ್ಬರು ಮಕ್ಕಳ ದಾರುಣ ಸಾವು, ಓರ್ವ ಗಂಭೀರ. ಹಳ್ಳ ದಾಟಲು ಹೋಗಿ ಇಬ್ಬರು ಮಕ್ಕಳ ದಾರುಣ ಸಾವು, ಓರ್ವ ಗಂಭೀರ. ಎತ್ತಿನ ಚಕ್ಕಡಿಯಲ್ಲಿ ಅಗ್ರಣಿ ಹಳ್ಳ ದಾಟಲು ಹೋಗಿ ಇಬ್ಬರು ಮಕ್ಕಳು ಹಾಗೂ ಎತ್ತು ಸಾವನ್ನಪ್ಪಿರುವ ಘಟನೆ ಸಂಬರ್ಗಿ ಗ್ರಾಮದಲ್ಲಿ ನಡೆದಿದೆ. ಮೂಲತಃ ನಾಗನೂರ ಪಿಎ ಗ್ರಾಮದ ದೀಪಕ ಸಂಜಯ್ ಕಾಂಬಾಳೆ 9 ವರ್ಷ, ಗಣೇಶ್ ಸಂಜಯ್ ಕಾಂಬಾಳೆ 7 ವರ್ಷ ಮೃತ ದುರ್ದೈವಿಗಳಾಗಿದ್ದಾರೆ. ವೇದಾಂತ ಸಂಜಯ್ ಕಾಂಬಳೆ ಗಂಭೀರ ಗಾಯಗೊಂಡಿದ್ದು ಅಥಣಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಮೃತ ಮಕ್ಕಳ ತಂದೆ ಸಂಬರ್ಗಿ ಗ್ರಾಮದಿಂದ ನಾಗನೂರ ಪಿಎ ಗ್ರಾಮದ ಕಡೆಗೆ ಎತ್ತಿನ ಬಂಡಿ ಮೂಲಕ ಹೋಗುವ ವೇಳೆ ಅಗ್ರಣಿ ಹಳ್ಳದಲ್ಲಿ ನೀರು ಬಂದ ಕಾರಣ ಮರಳು ತೆಗೆದ ಗುಂಡಿಯಲ್ಲಿ ಆಯಾ ತಪ್ಪಿ ಎತ್ತು ಹೋಗಿದೆ. ತಂದೆಯೊಂದಿಗೆ ಬಂಡಿಯಲ್ಲಿ ಹೋದ ಮೂವರು ಮಕ್ಕಳು ನೀರಲ್ಲಿ ಮುಳುಗಿದ್ದಾರೆ. ತಂದೆ ಸಂಜಯ ಒಬ್ಬ ಮಗನನ್ನ ರಕ್ಷಣೆ ಮಾಡಿದ್ದು ಆತನೂ ಕೂಡ ಗಂಭೀರ ಗಾಯಗೊಂಡಿದ್ದಾನೆ. ಆಳವಾದ ಗುಂಡಿಗೆ ಸಿಲುಕಿದ್ದ ಒಂದು ಎತ್ತು ಸಹ ಸ್ಥಳದಲ್ಲೇ ಮೃತಪಟ್ಟಿದೆ. ಗ್ರಾಮಸ್ಥರ ಸಹಾಯದಿಂದ ಮಕ್ಕಳನ್ನ ನೀರಿನಿಂದ ಹೊರತೆಗೆದಿದ್ದು ಕಣ್ಣ ಮುಂದೆಯೇ ಮಕ್ಕಳನ್ನ ಕಳೆದುಕೊಂಡ ತಂದೆಯ ಆಕ್ರಂದನ ಮುಗಿಲು ಮುಟ್ಟಿದೆ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
एवढं उशीर जर राहते वैरेला का?
ए पोट पाणी कुठे?
ನಂದ್ ಒಟ್ಟು ಹೋಯ್ತು ಯಪ್ಪ, ಗಳಿಸಿದಲ್ಲ. ಬಸವಣ್ಣಪ್ಪನ್ ಸೇವೆ ಮಾಡ್ಕೊಂಡು ಮಕ್ಕಳ ಹತ್ತು ಬಾಯ ಅಂತ ಬಾಯ ಹಾಕಿನ ಉಪವಾಸ ಆತ. ಇದೆಲ್ಲ ನಂದು ವಾಟೋಳೆ ಆಯ್ತು ಯಪ್ಪ. ನಾನು ಹ್ಯಾಂತ ಮಬ್ಬ ಐತಿ, ಮಕ್ಕಳ ಉಣ್ಸದಿಲ್ಲ ಅಂತ ಹೇಳ್ಕೊಂಡ ಎಲ್ಲ ಗೋಳ್ ಮಾಡಿ ತಿರುಗಾಡಿ ಹಾಕಿನ ಯಪ್ಪ. ಸಂಗಾಟ ಹೋದ.
ಯಾರೋ.